ಈ ಲೋಕಾಯುಕ್ತಕ್ಕೆ ದೂರನ್ನು ಗುತ್ತಿಗೆದಾರರು ನೀಡಿದ್ದಾರೆ ಅಂತೇಳಿ ನಾವೆಲ್ಲರೂ ನಮ್ಮ ಪಕ್ಷ ಗಮನಕ್ಕೆ ತಂದಾಗ ಮಾರನೇ ದಿನ ಅವರೊಂದು ಪತ್ರಿಕಾ ಹೇಳಿಕೆ ನೀಡ್ತಾರೆ, ಇದು ನನ್ನ ಅವಧಿಯಲ್ಲಿ ಯಾವುದು ಯಾವುದೂ ನಡೆದಿಲ್ಲ ಹದಿಮೂರು ಕಾಮಗಾರಿ ಅಂತೇಳಿ. ಪತ್ರಿಕಾ ಮಿತ್ರರಿಗೆಲ್ಲ ಗೊತ್ತಿದೆ. ಆದರೆ ನಾನು ಇವತ್ತು ಅವ್ರ ಗಮನಕ್ಕೆ ತರಕ್ಕೆ ಬಯಸ್ತೀನಿ, ಏನು ಅವರಿಗೆ ಅಲ್ಲಿಯ ಅಧಿಕಾರಿಗಳು ಮೋಸ ಮಾಡ್ತಿದ್ದಾರೋ ಅಥವಾ ಇವರು ಜನಕ್ಕೆ ಪತ್ರಕರ್ತರ ಮೂಲಕ ಜನಕ್ಕೆ ಮೋಸ ಮಾಡ್ತಿದ್ದಾರೆ ನಂಗೆ ಗೊತ್ತಿಲ್ಲ. ಅಷ್ಟೂ ಕಾಮಗಾರಿ ಇವರ ಅವಧಿಯಲ್ಲೇ ಕೆಲಸದ ಆದೇಶ ಕೊಟ್ಟಿರೋದು, ಅದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ. ಇವರ ಅವಧಿಯಲ್ಲೇ ಹದಿಮೂರು ಕೆಲಸಗಳಿಗೂ ಏನು ಗುತ್ತಿಗೆದಾರರು ಆ ಕಂಪ್ಲೇಂಟ್ ಮಾಡಿದ್ದಾರೆ ಲೋಕಾಯುಕ್ತಕ್ಕೆ, ಆ ಹದಿಮೂರು ಕಾಮಗಾರಿಯಲ್ಲಿ ಒಂದು ಕಾಮಗಾರಿ ಮಾತ್ರ ಕಾಮಗಾರಿ ಮಾತ್ರ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ವರ್ಕ್ ಆದೇ ವರ್ಕ್ ಆರ್ಡರ್ ಕೊಟ್ಟಿರೋದು. ಇನ್ನು ಹನ್ನೆರಡು ಕಾಮಗಾರಿಗಳು ಇವರ ಅವಧಿಯಲ್ಲೇ ವರ್ಕ್ ಆರ್ಡರ್ ಕೊಟ್ಟಿರೋದು ಮತ್ತು ಹದಿಮೂರು ಕಾಮಗಾರಿಗಳ ಕಾಮಗಾರಿ ನಡೆದಿರೋದು ಮತ್ತು ಪೇಮೆಂಟ್ ಮಾಡಿರೋದು ಇವರ ಅಧ್ಯಕ್ಷತೆಯಲ್ಲಿ ಅಂತೇಳಿ ನಿಮ್ಮ ಮೂಲಕ ಅವರ ಗಮನಕ್ಕೆ ಕೂಡ ತರಲಿಕ್ಕೆ ಬಯಸ್ತೇನೆ. ಇದು ಸುಂದರೇಶ್ರವರಿಗೆ, ಅಧ್ಯಕ್ಷರಿಗೆ ಅಧಿಕಾರಿಗಳು ಸುಳ್ಳು ಮಾಹಿತಿ ಕೊಡ್ತಿದ್ದಾರೋ ಅಥವಾ ಎಲ್ಲ ಗೊತ್ತಿದ್ದು ಅಧ್ಯಕ್ಷರು ಜನತೆಗೆ ಸುಳ್ಳು ಮಾಹಿತಿ ಕೊಡ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸುಳ್ಳುಗಳನ್ನು ನೋಡಿ, ಇಲ್ಲಿಯ ಮೋಸಗಳನ್ನು ನೋಡಿ ನಮಗೆ ಹೆಚ್ಚಿನ ಅನುಮಾನ ಮೂಡಿ ಆ ಅವಧಿಯಲ್ಲಿ ನಡೆದಿರೋ ತೊಂಬತ್ತೊಂದು ಕಾಮಗಾರಿಗಳಿಗೂ ಹೆಚ್ಚು ಕಾಮಗಾರಿಗಳು ಇವರು ಬಂದ ಮೇಲೆ ಸರ್ಕಾರದಿಂದ ನಡೆದಿದೆ. ಅದೆಲ್ಲವನ್ನ ಕೂಡ ಜಿಲ್ಲಾಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು, ಆಗ್ರಹಪೂರ್ವಕ ಒತ್ತಾಯವನ್ನು ನಮ್ಮ ಪಕ್ಷ ಇವತ್ತು ಮಾಡ್ತಾ ಇದೆ. ಅದಕ್ಕೆ ಅವರಿಗೆ ಮನವಿಯನ್ನು ಕೊಡಲಿಕ್ಕೆ ನಾವು ಈಗಾಗಲೇ ಬಂದಿದ್ದೀವಿ. ಧನ್ಯವಾದ.
ನಿವೇಶನ ಹಂಚಿಕೆ ಒಂದು ಉದ್ದೇ ವಿಷಯದಲ್ಲಿ ಭಾರೀ ಮಟ್ಟದ ಒಂದು ಅವ್ಯವಹಾರ ಆಗಿತ್ತು. ಅದೆಲ್ಲ ತಮಗೆಲ್ಲ ಗೊತ್ತಿರೋ ವಿಚಾರನೇ. ಆ ಹಂತದಲ್ಲಿ ನಮ್ಮ ನಾಯಕರಾದಂಥ ಕೆ ಬಿ ಪ್ರಸನ್ನ ಕುಮಾರ್ ಅವರು ಈ ಹೋರಾಟವನ್ನು ಕೈಗೆತ್ತಿಕೊಂಡು ಅದನ್ನು ಅವತ್ತಿನ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆಯನ್ನು ಕೈಗೊಂಡಿದ್ವಿ. ಆ ತನಿಖೆಯಲ್ಲಿ ಏನು ಅಂಶಗಳು ಬಯಲಾಗಿತ್ತೋ ಅದನ್ನು ನಂತರದಲ್ಲಿ ಲೋಕಾಯುಕ್ತ ಸಹಿತ ಅದನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಿತ್ತು. ಆ ಒಂದು ಕೆಲಸ ಆಗಿದ್ರಿಂದ ಏನಾಗಿತ್ತು ಅಂತ ಹೇಳಿದ್ರೆ, ಯಾರು ಅರ್ಹ ಫಲಾನುಭವಿಗಳಿದ್ರು, ನಿವೇಶನ ರಹಿತರು ಯಾರು ಇದ್ರು ಅವರಿಗೊಂದಷ್ಟು ನ್ಯಾಯ ಸಿಗುವಂಥ ಕೆಲಸ ಆಗಿತ್ತು. ಅಲ್ಲಿಂದ ಮುಂದೆ ಅದೇನೋ ಹೇಳ್ತಾರಲ್ಲ ಆ ಚಾಳಿ, ಆ ಚಾಳಿ ಇವತ್ತಿಗೂ ಕೂಡ ಆ ಪ್ರಾಧಿಕಾರದಲ್ಲಿ ಕೆಲಸ ಮಾಡ್ತಿರೋ ಅಧ್ಯಕ್ಷರಿಗಾಗಲಿ, ಆ ಅಧಿಕಾರಿಗಳಿಗಾಗಲಿ, ಆಯುಕ್ತರಿಗಾಗಲಿ ಆ ಚಾಳಿ ಹಾಗೆ ಮುಂದುವರ್ಕೊಂಡು ಬಂದಿರೋ ಹಾಗೆ ಕಾಣ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದಾಗೆ ನಮ್ಮ ಶಿವಮೊಗ್ಗ ನಗರದ ಗುತ್ತಿಗೆದಾರರಾದ ಗುರುಸಾಯಿ ಮತ್ತು ಬಸವರಾಜ್ ಅನ್ನೋರು ಲೋಕಾಯುಕ್ತಕ್ಕೆ ಒಂದು ವರದಿಯನ್ನು ಕೊಡ್ತಾರೆ, ದೂರನ್ನು ದಾಖಲು ಮಾಡ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ, ಪ್ರಾಧಿಕಾರದಲ್ಲಿ ಏನು ಕಾಮಗಾರಿಗಳು ನಡೆದಿದೆ, ಆ ಕಾಮಗಾರಿಗಳಲ್ಲಿ ಒಂದು ಕೆಲವೊಂದು ಹದಿಮೂರು ಕಾಮಗಾರಿಗಳಲ್ಲಿ ಭಾರಿ ಮಟ್ಟದ ಅವ್ಯವಹಾರ, ಮೋಸ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತದಿಂದ ಕೂಡಿದೆ. ಇದನ್ನು ತನಿಖೆ ಆಗಬೇಕು ಅಂತೇಳಿ ಅವರು ಆಯುಕ್ತರಿಗಾಗಲಿ, ಜಿಲ್ಲಾಧಿಕಾರಿಗಳಿಗಾಗಲಿ, ಆಮೇಲೆ ಸಂಬಂಧ ಲೋಕಾಯುಕ್ತಕ್ಕಾಗಲಿ ಎಲ್ಲದಕ್ಕೂ ಅವರು ದೂರನ್ನು ಕೊಟ್ಟಿದ್ದಾರೆ. ಆದರೆ ಈವರೆಗೂ ಯಾವುದೇ ಒಂದು ರೀತಿಯಂಥ ತನಿಖೆ ನಡೆದಿಲ್ಲ. ಅದ್ರ ಜೊತೆಯಲ್ಲಿ ಈ ಎಲ್ಲ ನೋಡ್ತಾ ಇದ್ರಿ, ಅವ್ರೇನು ದೂರದಾರರು ಏನು ದೂರನ್ನು ಕೊಟ್ಟಿದ್ದಾರೆ ಅದರಲ್ಲಿ ಮೆಷರ್ಮೆಂಟಲ್ಲಿ ಸಹಿತ ಮೋಸ ಮಾಡಿರುವಂಥದ್ದು ಓಪನ್ ಆಗೇ ಕಾಣ್ತಾ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ಕೆಲವೊಂದು ಕಾಮಗಾರಿಗಳಲ್ಲಿ ಸಾವಿರದ ನೂರ ನಲವತ್ತೊಂದು ಮೀಟ್ರು ಕಾಮಗಾರಿ ಆಗಿದ್ದರೆ ಅದನ್ನು ಐನೂರ ತೊಂಬತ್ತು ಮೀಟ್ರ್ ಸುಮಾರು ಮಾಡಿ ಒಂಬೈನೂರು ಮೀಟ್ರನ್ನ ನುಂಗಾಕಿರುವಂಥ ಉದಾಹರಣೆಗಳಿದೆ. ಗುತ್ತಿಗೆದಾರರೇ ಕೊಟ್ಟಿರುವಂಥ ಏನು ಸಾಕ್ಷ್ಯಾಧಾರಗಳಿದೆ ಅದನ್ನೆಲ್ಲ ಒಂಚೂರು ನೋಡಿದ್ರೆ ಮೇಲ್ನೋಟಕ್ಕೇನೆ ಈ ಒಂದು ಭಾರಿ ಹಗರಣ ಇದರಲ್ಲಿ ನಡೆದಿದೆ ಪ್ರಾಧಿಕಾರದಲ್ಲಿ ಅನ್ನುವಂಥ ಅನುಮಾನ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆ, ಮೂಡ್ತಾ ಇದೆ. ಇದ್ರ ಜೊತೆಲಿ ಇದನ್ನೆಲ್ಲ ನೋಡಿದ್ರೆ ಈ ಏನು ಹಗರಣ ನಡೀತಿದೆ, ಇದೇನು ಅವ್ರದ್ದು ಏನು ಸ್ಟೈಲ್ ಇದೆ, ಕೆಲಸ ಮಾಡ್ತಿರುವಂಥ ಸ್ಟೈಲು, ಏನು ಹಗರಣ ಮಾಡ್ತಾ ಇರುವಂಥ ಒಂದು ನಿರ್ದೇಶನ ಇದೆ, ಅದನ್ನು ನೋಡಿದ್ರೆ ಅರ್ಥ ಆಗತ್ತೆ ಇದರಲ್ಲಿ ಭಾಳ ನಡೆದಿದೆ. ಪ್ರಾಧಿಕಾರದಲ್ಲಿ ಈವರೆಗೂ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತೊಂಬತ್ತೊಂದಕ್ಕೂ ಹೆಚ್ಚು ಕಾಮಗಾರಿಗಳು ಪ್ರಾಧಿಕಾರದ ವತಿಯಿಂದ ನಡೆದಿದೆ. ಈ ಒಂದು ಹದಿಮೂರು ಕಾಮಗಾರಿಗಳಲ್ಲೇ ಇಷ್ಟೊಂದು ನೂರ ಹತ್ತಾರು ಕೋಟಿಗಳ ಅಷ್ಟು ಭ್ರಷ್ಟಾಚಾರ ನಡೆದಿದೆ, ಇದರಲ್ಲಿ ಮೋಸ ಆಗಿದೆ ಜನರ ದುಡ್ಡು ಅಂತೇಳಿ ನೋಡಿದಾಗ ಏನಾಗುತ್ತೆ ಅಂತೇಳಿ ಈ ತೊಂಬತ್ಮೂರರಲ್ಲೂ ಇದೇ ರೀತಿ ಪ್ಯಾಟರ್ನಲ್ಲಿ ಇವರು ಹಗರಣ ಮಾಡಿದ್ದಾರೆ ಅನ್ನುವಂಥ ಅನುಮಾನ ದಷ್ಟವಾಗಿದೆ. ಇದೆಲ್ಲ ಒಂದು ಹಿನ್ನೆಲೆಯಲ್ಲಿ ನಾವು ನಮ್ಮ ಶಿವಮೊಗ್ಗ ನಗರ ಜೆ ಡಿ ಎಸ್ ವತಿಯಿಂದ ನಮ್ಮ ನಾಯಕರಾದಂಥ ಕೆ ವಿ ಪ್ರಸನ್ನ ಕುಮಾರ್ ಅವರ ನೇತೃತ್ವದಲ್ಲಿ, ಜಿಲ್ಲಾ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ಕಡ್ದಾಳ್ ಗೋಪಾಲ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀವಿ. ಈ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದ ಇಲ್ಲಿವರೆಗೆ ಏನು ಶಿವಮೊಗ್ಗ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಾಮಗಾರಿಗಳು ನಡೆದಿದೆ, ಆ ಎಲ್ಲ ಕಾಮಗಾರಿಗಳ ಸಂಪೂರ್ಣ ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾಗಿ ಆಗಬೇಕು, ಎಲ್ಲವೂ ಕೂಡ ಟ್ರಾನ್ಸ್ಪರೆಂಟ್ ಆಗಿ ಇದನ್ನು ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಆ ನಮ್ಮ ಏನು ಕೋರಿಕೆ ಇದೆ ಅದ್ರ ಪ್ರಕಾರ ಏನು ಈ ಯಾರ ಅಧ್ಯಕ್ಷತೆಯಲ್ಲಿ, ಇದನ್ನ ಎಚ್ ಎಸ್ ಸುಂದರೇಶ್ ಅವರ ಅಧ್ಯಕ್ಷತೆಯಲ್ಲಿ ಇಷ್ಟೊಂದು ಭಾರಿ ಪ್ರಮಾಣದ ಅವ್ಯವಹಾರ ನಡೆದಿದೆ, ಇವರನ್ನ ತತ್ಕ್ಷಣ ಮುಖ್ಯಮಂತ್ರಿಗಳು ಇವರ ರಾಜೀನಾಮೆ ಪಡೆದು ಯಾರು ಅದು ಸೂಡಾದಲ್ಲಿ ಅಧಿಕಾರಿಗಳಿದ್ದಾರೆ ಹಾಂ ಅವರ ಅಧ್ಯಕ್ಷರನ್ನ ವಜಾ ಮಾಡಿ ಇವರು ಯಾರು ಸೂಡಾದ ಅಧಿಕಾರಿಗಳಿದ್ದಾರೆ ಇವರನ್ನೆಲ್ಲ ಅಮ್ಮನ ಅಮಾನತಲ್ಲಿಟ್ಟು ಇದನ್ನು ನಿಷ್ಪಕ್ಷಪಾತವಾಗಿ ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ಈ ತನಿಖೆ ಆಗಬೇಕು. ತನಿಖೆ ಮಾಡಿ ಸಾರ್ವಜನಿಕರ ದುಡ್ಡು ಫೋಲ್ ಆಗ್ದಂಗೆ ಏನು ಫೋಲ್ ಆಗಿದೆ ಈಗ ಯಾರೋ ತಿಂಗ್ ನುಂದು ನುಂಗ್ ನುಂಗಿ ನೀರು ಕುಡ್ದಿದ್ದಾರೆ ಅವ್ರ ಹತ್ರ ಅದನ್ನು ವಸೂಲಿ ಮಾಡಿ ವಾಪಸ್ಸು ಪ್ರಾಧಿಕಾರಕ್ಕೆ ಜಮಾ ಮಾಡಿಸುವಂಥ ಕೆಲಸ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ.